ದಯವಿಟ್ಟು
ತಾಲೂಕು ಅನಿರ್ದಿಷ್ಟ ಹೋರಾಟಕ್ಕೆ ಸಾವಿರ ದಿನ ಪೂರ್ಣಗೊಂಡರೂ ಕ್ಯಾರೆ ಎನ್ನುತ್ತಿಲ್ಲ. ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದ ಬಸವೇಶ್ವರ ವೃತ್ತದಿಂದ ರಾಣಿ ಚೆನ್ನಮ್ಮ ಸರ್ಕಲ್ವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು.
ಬಂದ್ ಮಾಡಿ ತಮ್ಮೋಡ್ರಿ. ಬರೋರು ಎಲ್ಲರೂ ಕೂಡ ಬರ್ರಿ, ನಿಮ್ಮ ವ್ಯಾಪಾರ ಹೆಚ್ಚಾಕೈತಿ. ದಯವಿಟ್ಟು ಬರ್ರಿ ಬರ್ರಿ, ದಯವಿಟ್ಟು ಬರ್ರಿ, ಯಾರು ದೂರ ನಿಂದ್ರಬೇಡ್ರಿ. ನೋಡಿ, ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅದಕ್ಕೆ
ತದನಂತರ ಚೆನ್ನಮ್ಮ ಸರ್ಕಲ್ಗೆ ಬಂದು ಮಾನವ ಸರಪಳಿಯಿಂದ ರಸ್ತೆ ತಡೆದು ಬಂದ್ ಮಾಡಿ ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದರು.
ಸಾಹಿತಿಗಳವರು ಇವತ್ತು ಅವರೊಂದು ನಾಲ್ಕು ಮಾತಾಡ್ಬೇಕಂತ ಅವ್ರು ವಿನಂತಿಸ್ಕೊಳ್ತೀನಿ.
ಇದೇ ಸಂದರ್ಭದಲ್ಲಿ ರೈತ ಸಂಘಟನೆ ಹಾಗೂ ಪ್ರಗತಿಪರ ಸಂಘಟನೆಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಈಗ ಈ ಹೋರಾಟವನ್ನು ಕುರಿತು ಮಹಾಲಿಂಗಪುರದ ಮಹಾಜನತೆಯಲ್ಲಿ ಇವತ್ತು ಮಹಾಲಿಂಗಪುರದ ತಾಲೂಕಿನ
ಯಾಕಂದ್ರೆ ಇದು ನಿಮ್ ವೇದಿಕೆ ಭೂಷಣ್ ಯಾರು ಇಲ್ಲ, ಅದಕ್ಕೆ ಸುಮ್ ಕೂತೀನಿ. ಹೋಗೋದೇನಂತ.
ಏ ಗೊತ್ತಿಲ್ಲ ಭಯ ಬರ್ರಿ, ಏ ಪಂಡಾರ ಪಂಡಾರ ಬ್ರದರ್ಸ್ ಬರ್ರಿ ಬರ್ರಿ, ಏ ನೋಡ್ಕೊಂಡ್ ನಿಂದ್ರ ಬರ್ರಿ, ಸರ್ಕಲ್ ಬನ್ನಿ ಬರಲ್ಲ ಬರ್ರಿ, ನೋಡ್ಕೊಂಡ್ ನಿಂದ್ರ ಬರ್ರಿ, ಬರ್ರಿ ಬರ್ರಿ ಬರ್ರಿ, ಬಾತ ಬಾತ ಎಲ್ಲರೂ ಬರ್ತ. ಏ ಅಲ್ಲಿದ್ದೆ ನೋಡ್ತಾರೆ ಬರ್ಲಿ ಅಂತ ತಾಲೂಕು ಆಗ್ಬೇಕಾರೆ ಹೋರಾಟಕ್ಕೆ ಬೆಂಬಲ ಕೊಡ್ಬೇಕು, ಜನಬಲ ಇದ್ರೆ ಹೋರಾಟ ಆಕತಿ. ಬರ್ರಿ, ನೆಪ್ಪ ಬರ್ರಿ.
ಮಹಾಲಿಂಗಪುರ ತಾಲೂಕಾ ಹೋರಾಟಗಾರ. ನಾವು ಮಹಾಲಿಂಗಪುರ ಮತ್ತು ಸುತ್ತಮುತ್ತಲಿನ ನಾಗರಿಕರು ಮುಗ್ಧತೆಯಿಂದ ನಮ್ಮ ರಾಜಕೀಯ ಮುಖಂಡರು, ನಾಯಕರುಗಳು ನಮ್ಮ ಮನವಿಗೆ ಸ್ಪಂದಿಸ್ತಾರ, ನಮ್ಮನ್ನು ಬೆಂಬಲಿಸ್ತಾರ, ಮಹಾಲಿಂಗಪುರ ತಾಲೂಕನ್ನಾಗಿ ಘೋಷಣೆ ಮಾಡ್ತಾರ ಅನ್ನೋ ವಿಶ್ವಾಸದಿಂದ ಅವ್ರ ಜೊತೆ ನಾವು ಸಹ ಸಹಕಾರಿಯಾಗಿದ್ದೀವಿ. ಆದ್ರೆ ಈ ರೀ ಈ ರೀತಿ ನಮಗೆ ಅನ್ಯಾಯ ಮಾಡ್ತಾರ, ನಮ್ಮ ಪ್ರಸ್ತಾವನೆಯನ್ನ ರಾಜ್ಯಕ್ಕೆ ಕಳಿಸೋದಿಲ್ಲ ಅನ್ನೋದು ಇವತ್ತು ನಮಗೆ ಅರಿವಾತು. ಹೀಗಾಗಿ ನೀವು ನಾವು ಇವತ್ತು ಮಹಾಲಿಂಗಪುರ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಯಾವ ನಿಲುವಿಗೆ ಬಂದೀವಿ ಅಂದ್ರೆ ನಾವು ರಾಜಕೀಯ ನಾಯಕರನ್ನ ಮುಂದಂದು ಎಂದೂ ನಾವು ನಂಬಲು ಪರಿಸ್ಥಿತಿ ಇಲ್ಲ ಐತಿ. ಅದಕ್ಕಾಗಿ ನಾವು ಮಹಾಲಿಂಗಪುರ ವತಿಯಿಂದ ಎಲ್ಲ ನಾಯಕರಿಗೆ ಆಮೇಲೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ ಅಂದ್ರೆ ನಮ್ಮ ಮುಗ್ಧತೆಯನ್ನು ದುರುಪಯೋಗ ಮಾಡ್ಕೊಂಡ್ರೆ ಒಂದು ಸಾವಿರ ದಿನಗಳ ತನಕ ಇನ್ನು ನಾವು ಮುಗ್ಧರಾಗಿರುವುದಿಲ್ಲ. ಮಹಾಲಿಂಗಪುರ ತಾಲೂಕು ಆಗದೇ ಇದ್ರೆ ಇಡೀ ಮಹಾಲಿಂಗಪುರನ ತಾಲೂಕು ಆಗುವವರೆಗೆ ಬಂದ್ ಮಾಡಿ ಈ ರ ಮಹಾಲಿಂಗಪುರದ ಎಲ್ಲಾ ರಸ್ತೆಗಳನ್ನ ಬಂದ್ ಮಾಡೋದ್ರ ಮಾಡೋದ್ರ ಮೂಲಕ ಈ ಮಹಾಲಿಂಗಪುರ ಭಾಗಕ್ಕೆ ಯಾವುದೇ ರೀತಿ ಹೊರಗಿನ ವಾಹನಗಳು ಬರದೇ ಇರೋ ರೀತಿಯಲ್ಲಿ ತಡೆಗಟ್ಟಿ ಸರ್ಕಾರವನ್ನ ಎಚ್ಚರಗೊಳಿಸಿ ನಾವು ಮಹಾಲಿಂಗಪುರ ತಾಲೂಕು ಆಗುವವರೆಗೆ ನಿಲ್ಲುವುದಿಲ್ಲ. ಅದಕ್ಕೆ ಅಂತ ವ್ಯವಸ್ಥೆಗೆ ಅವಕಾಶ ಮಾಡಿಕೊಡಬಾರ್ದು. ಸರ್ಕಾರ ಕೂಡಲೇ ಮಹಾಲಿಂಗಪುರ ತಾಲೂಕು ಘೋಷಣೆ ಮಾಡ್ಬೇಕಂತೇಳಿ ನಾವು ಇನ್ನೊಮ್ಮೆ ಮನವಿ ಮಾಡ್ಕೋತೀವಿ. ಮಾಡದೇ ಇದ್ರೆ ನಿಶ್ಚಿತವಾಗಿ ಉಗ್ರ ಪ್ರತಿಭಟನೆ ಹೋರಾಟವನ್ನು ಮಾಡ್ತೀವಿ. ಇದಕ್ಕೆ ಸರ್ಕಾರ ಮತ್ತು ಆಡಳಿತಗಾರ ಹೊಣೆಗಾರರಾಗ್ತಾರ. ಇದಕ್ಕೆ ಮಹಾಲಿಂಗಪುರಕ್ಕ ಮಹಾಲಿಂಗಪುರದ ಮಹಾಲಿಂಗೇಶ್ವರನ ಶಾಪ ಸರ್ಕಾರಕ್ಕ ನಿಮ್ಮ ರಾಜಕೀಯ ನಾಯಕರಿಗೆ ಮೂಟ್ ತಟ್ಟತೈತಿ ಅನ್ನುವಂತ ಒಂದು ವಿಷಯವನ್ನು ಇವತ್ತು ನಾವು ಹೇಳಕ್ ಬಯಸ್ತೀನಿ.
ಸಮಿತಿ ಅಡಿಯಲ್ಲಿ.
ಪುರಸಭೆಯ ಸದಸ್ಯರ ಶೇಖರ್ ಅಂಗಡಿ ಅಂತ ಹೇಳೋದು. ಮಾಲಿ ಈಗಾಗಲೇ ತಾಲೂಕು ಹೋರಾಟ ಒಂದು ವರ್ಷ ಒಂದು ಸಾವಿರ ದಿನಗಳವರೆಗೆ ಹೋರಾಟವನ್ನ ಮುಗ್ಧತೆಯಿಂದ ಮಾಡ್ಕೊಂಡು ಬಂದಿದ್ದೀವಿ. ಈಗಾಗಲೇ ತಾಲೂಕಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಗಪ್ಪ ಹಲ್ಲಿ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಮಾನ್ಯ ಎ ಸಿ ಸಾಹೇಬರು ಇನ್ನು ಮೂರು ದಿನಗಳ ದಿನಗಳೊಳಗಾಗಿ ಜಿಲ್ಲಾಧಿಕಾರಿಗಳನ್ನ ಕರೆಸಿ ಅವರದ್ದು ಚರ್ಚಿಸುವಂತ ಒಂದು ವ್ಯವಸ್ಥೆಯನ್ನ ಈಗ ಆಶ್ವಾಸನೆ ಕೊಟ್ಟ ನಂತರ ಈ ಒಂದು ಹೋರಾಟವನ್ನ ನಾವು ಹಿಂಪಡೆದಿದ್ದೀವಿ. ಆದ್ದರಿಂದ ಮಹಾಲಿಂಗಪುರ ಸಮಸ್ತ ಮಹಾಲಿಂಗಪುರ ಜನತೆಗೆ ಇವತ್ತಿನ ಹೋರಾಟದಲ್ಲಿ ಭಾಗವಹಿಸಿದ ಎಲ್ಲ ಸುತ್ತಮುತ್ತಲ ಹಳ್ಳಿಯ ನಾಗರಿಕರಿಗೂ ಕೂಡ ಒಂದು ಹೃತ್ಪೂರ್ವಕವಾದಂತ ತಾಲೂಕು ಹೋರಾಟ ಸಮಿತಿ ಪರವಾಗಿ ಸಂಗಪ್ಪನ ಹಲ್ಲಿ ಅವರ ನೇತೃತ್ವದಲ್ಲಿ ನಡೆದ ಆಗಮಿಸಿದ ಎಲ್ಲ ಜನರಿಗೂ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತೇನೆ. ಇನ್ನು ಮುಂದಿನ ರೂಪರೇಷೆಗಳ ಬಗ್ಗೆ ಈಗಾಗಲೇ ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷ ಹೇಳಿದ್ರು. ಆದರೆ ನಾವು ನಾನು ಒಂದು ಅವರಲ್ಲಿ ವಿನಂತಿ ಮಾಡ್ಕೋತೀನಿ, ಇನ್ನು ಬರ್ತಕ್ಕಂತ ಎಲ್ಲ ಪುರಸಭಾ ಸದಸ್ಯರನ್ನ ಒಳಗೊಂಡು ತಾಲೂಕಿನಲ್ಲಿ ನಮಗ ತಾಲೂಕು ಎಷ್ಟು ಹಳ್ಳಿಗಳನ್ನ ನಾವು ಸೇರಿಸುತ್ತೀವೋ ಅಟ್ಟು ಹಳ್ಳಿಯ ಹಿರಿಯರನ್ನ ಕರ್ಕೊಂಡು ಆ ಒಂದು ಸಭೆಯನ್ನ ಮಾಡಿ ನಂತರ ಇದರ ರೂಪರೇಷೆ ಯಾವ ಮಟ್ಟಕ್ಕೆ ತಲ್ಲುತ್ತ ಸಲ್ತತೋ ತಾಲೂಕು ಆಗುವವರೆಗೆ ಅಲ್ಲಿ ಚರ್ಚಿಸಿ ಮುಂದಿನ ರೂಪರೇಷೆಗಳನ್ನ ಹಮ್ಮಿಕೊಂಡ್ರೆ ಸೂಕ್ತ ಅನ್ನುವಂತ ಮಾತನ್ನ ಮಾನ್ಯ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊತೀನಿ. ಯಾಕಂದ್ರೆ ಇಷ್ಟು ಜನರ ಒಂದು ಸಹಕಾರ ಇನ್ನೂ ಹೆಚ್ಚಿಗೆ ಬೇಕು. ತಾಲೂಕಾ ಹೋರಾಟವನ್ನು ಇನ್ನೇನಾರು ಕೈ ಹಾಕೊಂಡು ಹೋದ್ರೆ ಮಹಾಲಿಂಗಪುರ ತಾಲೂಕು ಆಗುವವರೆಗೂ ಕೂಡ ಅದನ್ನ ನಾವು ನಿಲ್ಲಿಸುವುದಿಲ್ಲ. ಮಹಾಲಿಂಗಪುರ ಮಹಾಲಿಂಗೇಶ್ವರ ಶಾಪ ರಾಜಕೀಯ ನಾಯಕರು ತರ್ತತೆ ಅನ್ನೋ ಮನೋಹರ್ ಸುಳ್ಳು ಹೇಳಿದ್ರಲ್ಲ, ಆ ತೆರನಾದಂತ ಒಂದು ಶಾಪವನ್ನ ನಾವು ಇವತ್ತು ರಾಜಕೀಯ ನಾಯಕರಿಗೆ ಮತ್ತು ಸರ್ಕಾರಕ್ಕೂ ಕೊಡ್ತೀವಿ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ನಾವು ಬೆಂಗಳೂರಿಗೆ ಹೋಗಿ ಸರ್ಕಾರ ಕೈಯಾಗನ ಕೊಟ್ಟಿವ್ರಿ. ಸರ್ಕಾರಕ್ಕೆ ಮುಟ್ಟಿಲ್ಲ ಅಂದ್ರೆ ಇನ್ನೇನ್ ಹೇಳುದು, ಯಾರ ಕೈಯಾಗ ಕೊಡ್ಬೇಕಿನ್ನ? ಈ ಮುಖ್ಯಮಂತ್ರಿ ಕೈಯಾಗ ಕೊಟ್ಟಿವು, ಆ ಉಪ ಇವ್ರ ಕಂದಾಯ ಮಂತ್ರಿ ಕೈಯಾಗ ಕೊಟ್ಟಿವು, ಉಪ ಮುಖ್ಯಮಂತ್ರಿ ಕೈಯಾಗ ಕೊಟ್ಟಿವ್ರಿ. ಮತ್ ಏನ್ ಅವರ ಸರ್ಕಾರ ರೀ, ಮಂತ್ರಿಗಳ ಸರ್ಕಾರ, ಮತ್ತ ಅವ್ರ ಕೈಯಾಗ ಕೊಟ್ಟಿವ, ಸರ್ಕಾರಕ್ಕೆ ಮುಟ್ಟಿ ಇಲ್ಲ ಅಂದ್ರೆ ಏನ್ ಅರ್ಥ ಹೇಳ್ಬೇಕು? ಅದಕ್ಕ ಒಂದು ಬೊಮ್ಮಾಯಿ ಸರ್ಕಾರ ಇದ್ದಾಗ ನಮಗೊಂದು ಆದೇಶ ಮಾಡಿದ್ರ, ಮಹಾಲಿಂಗಪುರ, ಬಂಕಾಪುರ, ಸಂಕೇಶ್ವರ ಹಿಂಗ ಒಂದ್ ಆರು ಹಳ್ಳಿ ಆರು ಊರುಗಳನ್ನ ನಾವು ಆದೇಶ ಮಾಡಿದ್ವಿ. ಆ ಸರ್ಕಾರ ಇದು ಏನ್ ತಾಲೂಕಾ ಘೋಷಣೆ ಮಾಡಿದ್ವಿ ಅಂತ ಹೇಳಿದ್ರು. ಒಂದ್ ಪತ್ರನು ಕೊಟ್ರು, ಮಾನ್ಯ ನಮ್ಮ ಶಾಸಕರು ತಂದು ಕೊಟ್ಟಿದ್ರು. ಆದ್ರ ತದನಂತರ ಅದ ಸರ್ಕಾರ ಡಿಸಾಲ್ವ್ ಆಯ್ತು. ಮುಂದೆ ನಮ್ದು ಅದು ಅಲ್ಲಿಗೆ ಉಳಿದ್ ಬಿಡ್ತು. ಆಮ್ಯಾಗ ನಾವು ಸಿದ್ದರಾಮಯ್ಯ ಸರ್ಕಾರ ಸಿದ್ದರಾಮಯ್ಯನವ್ರಿಗೆ ಭೇಟಿ ಆದ್ವಿ ವಿರೋಧ ಪಕ್ಷದ ನಾಯಕರಿದ್ದಾಗ. ಅವ್ರ ಏನ್ ಹೇಳಿದ್ರು, ನಾವು ವಿರೋಧ ಪಕ್ಷದ ನಾಯಕ ಇದ್ ಈಗ ಮುಂದಿನ ಒಂದ್ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದ ಕೂಡಲೇ ನಾವು ಮಹಾಲಿಂಗಪುರ ತಾಲೂಕಾ ಘೋಷಣೆ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಅದೇ ರೀತಿ ಸರ್ಕಾರ ರಚನೆ ಆಗಿ ಸಿದ್ದರಾಮಯ್ಯ ಸರ್ಕಾರ ರಚನೆ ಆದ ಆಗಿ ಒಂದ್ ಎರಡು ತಿಂಗಳದಾಗ ಮತ್ ಮಹಾಲಿಂಗಪುರ ಮಹಾಜನತೆಗಳನ್ನ ಕರ್ಕೊಂಡು ಹೋಗಿ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ ಮನೆಗೆ ಒಬ್ಬ ಉಮಾಶ್ರೀ ಅವರು ಇದ್ರು, ಇಲ್ಲಿ ಎಲ್ಲ ನಮ್ಮ ಲೀಡರ್ಸ್ ಇದ್ರು. ಹೋದಾಗ ಮತ್ತೆ ಏನಂದ್ರ ಸಿದ್ದರಾಮಯ್ಯನವರು ನಮಗೆ ಟೈಮ್ ಕೊಡ್ರಿ, ನಾವು ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಕಂದಾಯ ಮಂತ್ರಿ ಅವ್ರಿಗೆ ಭೇಟಿಯಾದ್ವಿ, ಅವರು ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಈಗ ಮಾನ್ಯ ಪುಡಾಟ ಬಂದಾಗ ಇಲ್ಲಿ ಬಂದಿದ್ರು. ಬಂದಾಗ ನಾವೆಲ್ಲರೂ ಕೂಡಿ ರಥ ರೋಡ್ಗೆ ಬಂದ್ ಮಾಡಿ ಅವ್ರಿಗೆ ಭೇಟಿಯಾಗಿ ಕೇಳಿದಾಗಿ ಅವ್ರು ಇಲ್ಲ, ನಾವು ತಾಲೂಕ ಮಾಡತ್ತೀವಿ, ಆದ್ರ ಒಂದ ಎರಡ ಮಾಡಾಕ್ ಬರೋದಿಲ್ಲ, ಮಾಡೋದ ಮಾಡೋರ್ ಅದೀವಿ, ಮಾಡುವವರೆಗೆ ನೀವು ಶಾಂತ ರೀತಿಯಿಂದ ಇರ್ರಿ ಅಂತ ಹೇಳಿ ಮಾತು ಕೊಟ್ಟು ಹೋಗ್ಯಾರ. ಈ ಹೋರಾಟ ಮನ್ನಣೆ ಆಗದೇ ಇದ್ದರೆ ಸರ್ಕಾರ ಗಮನ ಸೆಳೀಲಿಕ್ಕೆ ನಾವು ಉಗ್ರವಾದ ಹೋರಾಟನ ಅಂದ್ರ ಆಮರಣ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಊರನ್ನ ಬಂದ್ ಮಾಡ್ತೀವಿ. ಊರ ಬಂದ್ ಮಾಡಿ ಆಮರಣ ಉಪವಾಸ ಸತ್ಯಾಗ್ರಹ ಮಾಡಿ ಎಲ್ಲಾ ರಸ್ತಾ ರೋಕೋ ಮಾಡಿ ಈ ರೀತಿ ಯಾಕಂದ್ರ ಸರ್ಕಾರ ಈ ಕಡೆ ಗಮನ ಕೊಡ್ಬೇಕನ್ನೋ ಸಲುವಾಗಿ ನಾವು ಇಲ್ಲಿವರೆಗೆ ಸಾವಿರ ವರ್ಷಗಳ ವರೆಗೆ ನಾವು ಶಾಂತ ರೀತಿಯಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಆಮರಣ ಉಪವಾಸ ಮಾಡಿದೀವಿ, ಸರದಿ ಉಪವಾಸ ಮಾಡಿದೀವಿ. ಎಲ್ಲಾ ಹಳ್ಳಿಗಳ ಜನರು ಎತ್ತಿನ ಗಾಡಿ ಟ್ರ್ಯಾಕ್ಟರ್ಗಳ ಮುಖಾಂತರ ಬಂದ ನಮ್ಮ ಹೋರಾಟದಲ್ಲಿ ಭಾಗವಹಿಸಿದ್ರು. ಎಲ್ಲಾ ಪ್ರತಿಯೊಂದು ಹಳ್ಳಿಯವ್ರು ಇಪ್ಪತ್ತು ದಿನ ಮೂವತ್ತು ದಿನ ಇಲ್ಲಿ ಹೋರಾಟದಲ್ಲಿ ಭಾಗವಹಿಸ್ಯಾರ. ಆದ್ರೆ ಇನ್ನುವರೆಗೆ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಇದ್ದರೆ ನಾವು ಉಗ್ರವಾದ ಹೋರಾಟ ಅಂದ್ರೆ ರೋಡ್ ರಸ್ತಾ ರೋಕೋ, ಊರು ಬಂದ್ ಮಾಡೋದು, ಎಲ್ಲಾ ಗಾಡಿಗಳನ್ನ ಸರ್ಕಾರಿ ಬಸ್ಗಳನ್ನ ಬಂದ್ ಮಾಡಿ ಉಗ್ರ ಹೋರಾಟ ಕೈಗೊಳ್ತೀವಿ ಅಂತ ಹೇಳಿ ನನ್ನ ಮಾತು.
ನಿರಂತರ ಹೋರಾಟದಲ್ಲಿ ಅನೇಕ ಶಾಸಕರೇ.